ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ನಾವು ಎಷ್ಟೇ ಚೆನ್ನಾಗಿರಲಿ, ನಾವು ಎಷ್ಟೇ ಚೆನ್ನಾಗಿರೋ ಜ್ಯುವೆಲರ್ಸ್ ಹಾಕ್ಕೊಳ್ಳಿ, ಎಂಥದೇ ಡ್ರೆಸ್ ಹಾಕ್ಕೊಳ್ಳಿ, ನಮ್ಮ ಫೇಸ್ ಅಲ್ಲಿರೋವಂಥದ್ದು ಅಂದ ಅಂತ ಹೇಳ್ತೀನಿ. ಸೊ ಫಸ್ಟ್ ಏನಕ್ಕೆ ಇದು ಹೇಳ್ತಿದ್ದೀನಿ ಅಂದರೆ ಅಂದರೆ ಸೊ ಇತ್ತೀಚಿನ ದಿನದಲ್ಲಿ ತುಂಬ ಜನರಿಗೆ ಪಿಂಪಲ್ ಪಿಂಪಲ್ ಮಾರ್ಕ್ ಎಲ್ಲ ಇರುತ್ತೆ. ಅದನ್ನು ನಾವು ಯಾವ ರೀತಿ ಔಟ್ಸೈಡ್ಸ್ ಅಂದರೆ ಮೆಡಿಕಲಲ್ಲಿ ಸಿಗ್ ಸಿಗೋ ಕ್ರೀಮ್ ಯೂಸ್ ಮಾಡದೆ ಮನೆಯಲ್ಲೇ ಸಿಗೋ ಅಂಥ ಹೋಮ್ ರೆಮಿಡಿ ಯೂಸ್ ಮಾಡ್ಕೊಂಡು ಯಾವ ರೀತಿ ನಾವು ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗಿಸ್ಕೋಬೋದು ಅನ್ನೋದೇ ಇವತ್ತಿನ ವಿಡಿಯೋ. ಎಸ್, ನಿಜವಾಗ್ಲೂ ಇದನ್ನು ಒಂದು ವಾರ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ, ಡೆಫಿನೆಟ್ಲಿ ಪಿಂಪಲ್ ಆಗಲಿ, ಪಿಂಪಲ್ ಮಾರ್ಕ್ ಆಗಲಿ, ಓಪನ್ ಪೋರ್ಸ್ ಇಷ್ಟು ಮೂರು ಕಡಿಮೆ ಆಗುತ್ತೆ. ಹಾಗಾದರೆ ಅದು ಯಾವುದು, ಅದನ್ನು ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಅದನ್ನು ಕೂಡ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ನಾವು ಎಷ್ಟೇ ಚೆನ್ನಾಗಿದ್ದು ನಮ್ಮ ಫೇಸಲ್ಲಿ ಪಿಂಪಲ್ ಪಿಂಪಲ್ ಮಾರ್ಕಿದ್ರೆ ನಿಜವಾಗ್ಲೂ ನಮಗೆ ಒಂಥರ ಫೀಲ್ ಆಗ್ತಿರುತ್ತೆ. ಅದು ಹೇಳ್ ಹೇಳ್ಕೊಳಕ್ಕಾಗಲ್ಲ, ಯಾಕೆಂದರೆ ನನಗದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಸೆಕೆಂಡ್ ಪಿ ಯು ಸಿ ಮುಗೀತಿದ್ದಂಗೆ ನನಗೆ ಒಂದು ಸಿಕ್ಸ್ ಮಂತು ಪಿಂಪಲ್ ಕಾಟ ಆಗ್ಬಿಡ್ತು. ನಿಜವಾಗ್ಲೂ ಒಂದು ಆರು ತಿಂಗಳೇ ಇತ್ತದು. ಆಗ ನಾನು ಡಿಗ್ರಿ ಓದ್ಬೇಕಾದ್ರೆ ನನಗೊಬ್ಳು ಫ್ರೆಂಡ್ ಪರಿಚಯ ಆಗಿ ಅವಳೊಂದು ಕ್ರೀಮ್ ಹೇಳಿದ್ಲು. ಸೊ ಆ ಕ್ರೀಮ್ನ ಯೂಸ್ ಮಾಡಿದೆ, ಹಾಗಾಗಿ ಅದು ಹೋಯಿತು. ನಿಮಗೆ ಕ್ರೀಮ್ ಬೇಕು ಅಂದರೆ ಕ್ರೀಮ್ ಕೂಡ ಹೇಳ್ತೀನಿ ಹೆಸರು. ಆ್ಯಂಡ್ ಹೋಮ್ ರೆಮಿಡಿ ಅಂದರೆ ಇದು. ಸೊ ನಾನು ಕಾಲೇಜ್ ಮುಗೀತಿದ್ದಂಗೆ ನಾನು ಫಸ್ಟು ಡಿಗ್ರಿ ಸಹ್ಯಾದ್ರಿ ಕಾಲೇಜಿಗೆ ಸೇರಿದ್ದೆ, ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜು. ಅಲ್ಲಿ ಒಬ್ಬಳು ನನಗೆ ಫ್ರೆಂಡ್ ಆದ್ಲು, ವರ್ಷ ಅಂತ ಅವಳ ಹೆಸರು, ತುಂಬಾ ಸ್ವೀಟ್ ಪರ್ಸನ್. ಸೊ ಅವಳು ನನಗೂ ಪಿಂಪಲ್ ಆದಾಗ ನಾನು ಅದನ್ನು ಯೂಸ್ ಮಾಡ್ತಿದ್ದೆ, ಯೂಸ್ ಮಾಡು ಅಂತ ಹೇಳಿದ್ಲು. ಯಾವುದು ಅದು ಕ್ರೀಮ್ ಅಂದರೆ ಆ್ಯಕ್ನಿ ಸ್ಟಾರ್ ಅಂತ. ಸೊ ನಿಜವಾಗ್ಲೂ ಡೆಫಿನೆಟ್ಲಿ ಅದು ಇವಾಗ ನಾನು ಯೂಸ್ ಮಾಡ್ಬೇಕಾದ್ರೆ ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ಎಪ್ಪತ್ತಾರಾಗಿತ್ತು. ಈಗ I think ಅದು ಜಾಸ್ತಿ ಆಗಿರುತ್ತೆ. ಜಾಸ್ತಿ ಅಂದರೆ ಒಂದು ಹಂಡ್ರೆಡ್ ರುಪೀಸ್ ಒಳಗೆ ಇರುತ್ತೆ, ತುಂಬ ಏನು ಜಾಸ್ತಿ ಆಗಿರಲ್ಲ, ಒಂದು ನೂರು ರೂಪಾಯಿ ಒಳಗೆ ನಿಮ್ಗೆ ಈ ಕ್ರೀಮ್ ಸಿಗುತ್ತೆ. ಈಗ ನಂಗೆ ಗೊತ್ತಿಲ್ಲ ಏನು ಚಿನ್ನಿ, ಹ್ಞೂ ಈಗ ನಂಗೆ ಗೊತ್ತಿಲ್ಲ ಅದು ಎಷ್ಟಾಗಿದೆ ಅಂತ. ಸೊ ನಿಮಗೆ ಇನ್ಸ್ಟೆಂಟಾಗಿ ನಮಗೆ ಕ್ರೀಮ್ ಬೇಕು ಅಂತ ಅನ್ನೋರಿದ್ರೆ ಆ್ಯಕ್ನಿ ಸ್ಟಾರ್ ಅಂತ ಒಂದು ಕ್ರೀಮ್ ಬರುತ್ತೆ, ಯೂಸ್ ಮಾಡಿ. ಅದು ರಾತ್ರಿ ಮಲಗಬೇಕಾದ್ರೆ ನಿಮ್ಮ ಪಿಂಪಲ್ ಎಲ್ಲಾಗಿರುತ್ತೆ ಅಲ್ಲಿ ಆ ಜೆಲ್ ಯೂಸ್ ಜೆಲ್ ಇರುತ್ತಲ್ಲ, ಅದನ್ನು ಅಪ್ಲೈ ಮಾಡ್ಕೊಂಡು ಮಲಗಿದ್ರೆ ಸಾಕು. ಡೆಫಿನೆಟ್ಲಿ ಅದನ್ನಾದರೆ ಇನ್ಸ್ಟೆಂಟಾಗಿ ಟೂ ಡೇಸಲ್ಲೇ ಹೋಗುತ್ತೆ. ನನಗೆ ಅದು ಟೂ ಡೇಸಲ್ಲೇ ಹೋಯಿತು ಫುಲ್ಲು. ಸೊ ಇಲ್ಲ ನಮಗೆ ಕ್ರೀಮೆಲ್ಲ ಬಳಸೋಕ್ಕೆ ಇಷ್ಟ ಇಲ್ಲ ಅನ್ನೋರಿಗೆ ಇವತ್ತೊಂದು ಹೋಮ್ ರೆಮಿಡಿ ತಂದಿದ್ದೀನಿ, ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಫಸ್ಟ್ ಒಂದು ಖಾಲಿ ಬೌಲ್ ತೊಗೊಳ್ಳಿ. ಆ ಬೌಲ್ಗೆ ನೆಕ್ಸ್ಟ್ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು, ನಾವು ಮನೇಲಿ ಬೋಂಡ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ವ ಅದೇ ಹಸಿಟ್ಟು ಒಂದು ನಿಮ್ಮ ಫೇಸಿಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ಸೌತೆಕಾಯಿನ ಅರ್ಧ, ಅಂದರೆ ಸೌತೆಕಾಯಿ ಮಿಕ್ಸಿಯಲ್ಲಾದರೂ ಮಾಡ್ಕೊಬೋದು. ಈ ರೀತಿ ನೀವು ತುರಿಯೋದು ತೊಗೊಂಡು ತುರಿಲೂಬೋದು. ಅದರಲ್ಲಿರೋ ರಸ ಎಲ್ಲ ನೀವು ತಗೊಳ್ಳಿ. ತೊಗೊಂಬಿಟ್ಟು ಈ ಪ್ಯಾಕ್ನ ಅದರಲ್ಲಿ ನೀವು ಮಿಕ್ಸ್ ಮಾಡಬೇಕು. ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆ? ನಾವು ಹೊರ್ಗಡೆ ಸಿಗೋ ಕ್ರೀಮ್ ಎಲ್ಲ ಯೂಸ್ ಮಾಡೋದ್ಕಿಂತ ದುಡ್ಡು ವೇಸ್ಟು, ನಮ್ಮ ಫೇಸ್ ಕೂಡ ವೇಸ್ಟ್ ಆಗ ಅಂದರೆ ನಮ್ಮ ಫೇಸ್ ಕೂಡ ಹಾಳಾಗತ್ತೆ. ಅದ್ರ ಬದಲು ನಾವು ಮನೆಯಲ್ಲೇ ಈ ರೀತಿ ಹೋಮ್ ರೆಮಿಡಿ ಮಾಡ್ಕೊಂಡು ಯೂಸ್ ಮಾಡೋದ್ರಿಂದ ದುಡ್ಡು ಕಡಿಮೆ ಆಗುತ್ತೆ, ಫೇಸ್ ಕೂಡ ಹೆಲ್ತಿಯಾಗಿರುತ್ತೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗ ಆಗುತ್ತೆ ಅನ್ನೋ ನಮಗೂ ಕೂಡ ನಂಬಿಕೆ ಇರುತ್ತೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ಫ್ರೆಂಡ್ಸ್ ನೋಡಿ, ಈ ರೀತಿ ಸುರ್ದ್ಕೊಂಬಿಟ್ಟು ಅದರಲ್ಲಿರೋನ ಜಸ್ಟ್ ಹಿಂಗೆ ಹಿಂಡ್ರೆ ಸಾಕು, ಸೌತೆಕಾಯಲ್ಲಿ ತುಂಬ ರಸ ಸಿಗುತ್ತೆ. ಬೇರೆ ಥರದ್ದಲ್ಲೆಲ್ಲ ಇದು ಹಿಂಗೆ ಹಿಂಡಕ್ಷಣ ಬೇಗ ರಸ ಸಿಗುತ್ತೆ, ಓಕೆನಾ? ಈಗ ಅದರಲ್ಲಿರೋ ಅಂಥದ್ದು ರಸ ಎಲ್ಲ ತಗೊಂಡು ಈಗ ನಾನು ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡ್ತೊ ಮಾಡ್ಕೋತೀನಿ. ಸ್ಪೂನಲ್ಲಿ ಮಾಡಿಕೊಂಡ್ರೆ ಅದು ನೀಟಾಗಿ ಮಿಕ್ಸ್ ಆಗೋಲ್ಲ. ಸೊ ಹಾಗಾಗಿ ನೋಡಿ, ಇಲ್ಲಿ ಎಷ್ಟು ಕ್ಯೂಟಾಗಿ ಪ್ಯಾಕ್ ರೆಡಿಯಾಗಿದೆ. ಬನ್ನಿ ಇದನ್ನು ಅಪ್ಲೈ ಮಾಡೋಣ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಎರಡು ಸೇರಿ ಮಿಕ್ಸ್ ಮಾಡಿದ್ದೀನಿ, ಈಗ ಅಪ್ಲೈ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಕಡಲೆ ಹಸಿಟ್ಟು ನಿಮಗೆ ಗೊತ್ತು, ಅದೊಂದು ನ್ಯಾಚುರಲ್ ಕ್ಲೆನ್ಸರ್. ಪಿಂಪಲ್ ಯಾವ ರೀಸನ್ಗಾಗೋದು ಅಂದರೆ ಧೂಳು, ಡಸ್ಟು. ಸೂಪರಾಗಿದೆ ಸುಮ್ಮನೆ ಚಿನ್ನು. ಧೂಳು ಡಸ್ಟ್ ಇದ್ದರೆ ನಾವು ಮುಖ ತೊಳಿಲಿಲ್ಲ ಅಂದರೆ ಪಿಂಪಲ್ ಆಗಿಬಿಡುತ್ತೆ. ಆ್ಯಂಡ್ ಅದೊಂದೇ ರೀಸನ್ ಅಲ್ಲ, ತುಂಬ ರೀಸನ್ಸಿಗೆ ಪಿಂಪಲ್ ಆಗುತ್ತೆ. ಸೊ ಅದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕಡಲೆ ಹಸಿಟ್ಟಿಂದ ನಾವು ಪ್ಯಾಕ್ ಮಾಡೋದ್ರಿಂದ ನೀಟಾಗಿ ಕ್ಲೆನ್ಸ್ ಮಾಡುತ್ತೆ ಫ್ರೆಂಡ್ಸ್, ಓಕೆನಾ? ನೀಟಾಗಿ ಕ್ಲೆನ್ಸ್ ಮಾಡಿ ಧೂಳು ಡಸ್ಟ್ ಎಲ್ಲ ನೀಟಾಗಿ ಓಪನ್ ಮಾಡ ಫೇಸಿಂದ ತೆಗೆಯುತ್ತೆ. ಆ್ಯಂಡ್ ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗೋಕ್ಕೂ ಒಂದು ಒಳ್ಳೆ ಹೋಮ್ ರೆಮಿಡಿ ಇದು. ಚೆನ್ನಾಗಿ ಕಾಣಿಸ್ತಿದೆಯಾ? ಸೂಪರ್. ಅಷ್ಟೇ ಅಲ್ಲದೆ ವೈಟ್ ಆಗೋಕ್ಕೂ ಕೂಡ ಫೇಸ್ ತುಂಬ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನೈಸ್ ಆಗುತ್ತೆ ಫೇಸು. ಕಡಲೆ ಹಸಿಟ್ಟು ಫೇಸ್ ಪ್ಯಾಕ್ ಒಂದು ಒಳ್ಳೆ ಗುಡ್ ಹೋಮ್ ರೆಮಿಡಿ ಪಿಂಪಲ್ಗೆ ಅಂತ ಹೇಳ್ತೀನಿ. ಆ ಕಾಲದಲ್ಲೆಲ್ಲ ಇದನ್ನೇ ಮಾಡ್ತಿದ್ರು ಪಿಂಪಲ್ ಆದರೆ. ನೀವು ಇದ್ರ ಜೊತೆಗೆ ಅರಿಶಿನ ಕೂಡ ಮಿಕ್ಸ್ ಮಾಡ್ಬೋದು, ಓಕೆನಾ? ಕಸ್ತೂರಿ ಅರಿಶಿನ ಅಂತ ಬರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ. ನೆಕ್ಸ್ಟು ಸೌತೆಕಾಯಿ ನಿಮಗೆ ಗೊತ್ತು, ಅದರಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡೋದ್ರಿಂದ ಪಿಂಪಲ್ ಮಾರ್ಕ್ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಪಿಂಪಲ್ ಹೋಗೋಕ್ಕೂ ಹೆಲ್ಪ್ ಮಾಡುತ್ತೆ. ಅದು ಕೂಡ ಒಂದು ನ್ಯಾಚುರಲ್ ಕ್ಲೆನ್ಸಿಂಗು ಹೌದು, ಟೋನಿಂಗು ಹೌದು, ಓಕೆನಾ? ಸೊ ಇಷ್ಟು ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು ಡ್ರೈ ಆಗೋಕ್ಕೆ ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ನಿಮಗೆ ನಾನು ಡ್ರೈ ಆದಮೇಲೆ ಸಿಕ್. ಫ್ರೆಂಡ್ಸ್, ಈಗ ನಂಗೆ ಮಾತಾಡೋಕ್ಕಾಗ್ತಿಲ್ಲ, ಫುಲ್ ಟೈಟ್ ಅನಿಸ್ತದೆ. ಸೊ ನಾನು ಈಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫುಲ್ಲು ಡ್ರೈ ಆಗಿದೆ. ಫ್ರೆಂಡ್ಸ್, ಅಬ್ಸರ್ವ್ ಮಾಡ್ತಿದ್ದೀರಾ ಎಷ್ಟು ಗ್ಲೋ ಆಗಿದೆ? ಆ್ಯಂಡ್ ಪಿಂಪಲ್ಲು ಹೋಗುತ್ತೆ, ಪಿಂಪಲ್ ಮಾರ್ಕು ಹೋಗುತ್ತೆ. ಸೀರಿಯಸ್ಲಿ ಇದನ್ನು ಟ್ರೈ ಮಾಡಿ, ಓಕೆನಾ? ಒರೆಸ್ಕೊಂಡು ತೋರಿಸ್ತೀನಿ. ಸಿ, ಪಿಂಪಲ್ ಪಿಂಪಲ್ ಮಾರ್ಕ್ ಜೊತೆ ನಿಮ್ಮ ಫೇಸ್ ಗ್ಲೋ ಕೂಡ ಆಗುತ್ತೆ. ನನ್ನ ಫೇಸಲ್ಲಿ ಒಂದು ಪಿಂಪಲ್ಸ್ ಇಲ್ಲ. ಇದೇ ನಾನು ಟ್ರೈ ಮಾಡೋದು. ನೀವು ಟ್ರೈ ಮಾಡಿ, ಖಂಡಿತ ನಿಮಗೂ ಒಂದು ಒಳ್ಳೆ.